ಸಿಕ್ಕ ಕೂಡಲೇ ಕಳ್ಳ ಹೇಳ್ತಾನ, ಇವನ್ನೆಲ್ಲ ಯಾರು ಕೊಟ್ರು ನಿನಗೆ ಅಂದ್ಕೊಳ್ಳಿ, ನಾವು ಸಾಯಿಬಾಬಾ ಹೆಸರು ಹೇಳ್ಬಿಡ್ತಾನೆ. ಏಯ್ ಸಾಯಿಬಾಬಾ ಕೊಟ್ರ ನನಗೆ ಇವನ್ನ. ಅವಾಗ ಸಾಯಿಬಾಬಾವ್ರಿಗೆ ಸಮನ್ಸ್ ಕಳಿಸ್ತಾರೆ. ಒಬ್ಬ ಸಮನ್ಸ್ ತೊಗೊಂಡು ಬಂದು ಧುಲಿಯಾ ಕೋರ್ಟಿಂದ ಒಬ್ಬ ಬಂದು ಬೇಲಿಗೆ ಬಂದು ಸಮನ್ಸ್ ನಿಮಗೆ ತಗೋದು, ಏ ಒಯ್ಯದ ಕಡೆ ಅಂತ ಆ ಬೆಂಕಿಯಾಗ ಹಾಕ್ಬಿಡ್ತಾರೆ, ಧೂಳಿಗೆ ಚೆಲ್ಬಿಡ್ತಾರೆ ಸೀಟ್ಗೆ, ಅದು ನಡೀಲಿ ನಾನು. ಅವ ಸುಮ್ಗೆ ಹೋಗ್ತಾನೆ, ಹೋಗಿ ಇಲ್ರಿ ನಾ ಸರ್ವ್ ಮಾಡಿದೆ ಮತ್ತು ಅವ್ರು ಹಿಂಗೆ ಮಾಡಿದ್ರೆ. ಬ್ರಿಟಿಷ್ ಗೌರ್ಮೆಂಟ್ ಅಲ್ಲ, ಇನ್ನೂ ಸ್ಟ್ರಿಕ್ಟ್ ಅವರು, ಅವ್ರು ಬಂದಿಲ್ಲ ಮತ್ತು ಸಮನ್ಸ್ ಆನರ್ ಮಾಡಿಲ್ಲ ಅಂತ ಅಂದ್ಕೊಳ್ಳಿ ವಾರಂಟ್ ಕಳಿಸ್ತಾರೆ ಬಾಬರವ್ರಿಗೆ ಹಿಡ್ಕೊಂಡು ಬರ್ರಿ ಅಂತ. ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಕೇಳಿದ್ರು. ಅಂಥವ್ರಿಗೂ ಕೂಡ ಕೋರ್ಟ್ಗಳು ಬಿಡೋದಿಲ್ಲ ಅಂತ. ಹಾಗೆ ಅವರು ಬಂದು ಇಲ್ಲ ನಿಮ್ಮನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಾ ಅಂತೇಳಿ ಇದು ಆಗೈತಿ, ಕರ್ಕೊಂಡು ಹೋಗ್ತೇವೆ. ಬೈದಾಡಕ್ಕೆ ಚಾಲೂ ಮಾಡ್ತಾರೆ, ಬಾಬಾ ಹೆಂಗೆ ಬೇಕು ಹಂಗೆ ಬೈತಾರೆ. ಅಲ್ಲಿ ನಾನಾ ಸಾಹೇಬ್ ಚಾಂದೋರ್ಕರ್ ಅವರೆಲ್ಲ ನೋಡ್ತಾರೆ, ಏನಿದು, ಇಲ್ಲ ಹಿಂಗೊಬ್ಬ ಸಿಕ್ಕ ಬಿದ್ದಾನ ಮತ್ತು ಅವ ಬಾಬಾರ ಹೆಸರು ಹೇಳ್ಯಾರ, ಅದಕ್ಕೆ ಮತ್ತು ಅವ್ರು ಸಾಕ್ಷಿ ಹೇಳಕ್ಕೆ ಬರ್ಬೇಕಾಗ್ತೈತೆ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ ಹಂಗೆ ಮಾಡಕ್ಕೆ ಬರಲ್ಲ, ಅವ್ರು ಮಹಾತ್ಮರು, ಅವ್ರನ್ನ ಹೆಂಗೆ ನೀವು ಕೋರ್ಟಿಗೆ ಕರೆಸ್ತೀರಿ, ನಾವೆಲ್ಲ ಒಂದು ಪಿಟಿಷನ್ ಬರ್ದು ಕೊಡ್ತೇವೆ, ಇದನ್ನ ಹೋಗಿ ಸುಮ್ಮನೆ ಕೊಡ್ರಿ ನೀವು ಕೋರ್ಟಿಗೆ. ಅವರೆಲ್ಲ ಹೇಳ್ತಾರೆ, ಇವರು ಭಾಳ ಸತ್ಪುರುಷರು, ಎಷ್ಟೋ ಜನ ಇಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳೇ ಬಂದು ಇವ್ರ ಮುಂದೆ ಸೆಲ್ಯೂಟ್ ಹೊಡಿತಾರೆ, ನೀವು ಅಂಥವ್ರನ್ನ ಕೋರ್ಟಿಗೆ ಬಂದ್ರೆ ಹೆಂಗೆ ಬರೋಕ್ಕಾಗ್ತದೆ, ಬೇಡ, ನೀವು ಕೋರ್ಟ್ ಕಮಿಷನರ್ನ ಇಲ್ಲಿ ಕಳಿಸಿ ಅವ್ರು ಉತ್ತರ ಕೊಡ್ತಾರೆ. ಕೋರ್ಟ್ ಕಮಿಷನರ್ನ ಕಳಿಸ್ತಾರೆ. ಜೋಶಿ ಅನ್ನೋರೊಬ್ಬರು ಬಂದು ಕೋರ್ಟ್ ಕಮಿಷನರ್ ಬಂದು ಕೇಳ್ತಾರೆ, ಭಾಳ ಚಂದ ಡೈಲಾಗ್ಸ್ ಕೊಡ್ತಾರೆ ಅವ್ರು. ನಿಮ್ಮ ಹೆಸರು ಏನು? ನನ್ನ ಸಾಯಿಬಾಬಾ ಅಂತ ಕರೀತಾರೆ. ನಿಮ್ಮ ತಂದೆ ಹೆಸರು ಏನು? ಅವನ ಹೆಸರು ಸಾಯಿಬಾಬಾ. ಯಾಕಂದ್ರೆ ಯಾರಿಂದನೂ ಹುಟ್ಟೇ ಇಲ್ಲ ಅವರು. ಅವರ ಹೆಸರು ಸಾಯಿಬಾಬಾ. ನೀವು ಯಾವ ಪಂಥದವರು? ನಾನು ಕಬೀರ್ ಪಂಥದವನು. ನೀವು ಯಾವ ಜಾತಿಯವರು? ನಾನು ದೇವರ ಜಾತಿಯವನು, ಪರ್ವದಿಗಾರ್. ನೀವು ಸತ್ಯನ ಹೇಳ್ತೀರಾ? ಹೌದು, ನಾನು ಸತ್ಯವನ್ನು ಹೇಳ್ತಿದ್ದೆ. ಇಲ್ಲ, ನೀವು ಭಾಳ ಕೇರ್ಫುಲ್ಲಾಗಿ ಮಾತಾಡ್ಬೇಕಾಗ್ತೈತಿ, ಯಾಕಂದ್ರೆ ಈ ಮನುಷ್ಯ ಹೇಳ್ಯಾನ, ಅವನ ಕಡೆ ಮತ್ತು ಇವೆಲ್ಲ ಸಿಕ್ಕವ, ಈ ಮನುಷ್ಯ ನಿಮಗೆ ಪರಿಚಯ ಆದನ ಏನಂತ ಕೇಳ್ತಾರೆ. ಬಾಬಾ ಎಷ್ಟು ಚಂದ ಉತ್ತರ ಕೊಡ್ತಾರೆ, ಪರಿಚಯ ಆದನಲ್ಲ ಅವ, ಯಾಕೆ ನೀನು ಪರಿಚಯ ಇದೆ ನನಗೆ, ಇಲ್ಲೆಲ್ಲರೂ ಪರಿಚಯ ಅದಾರ ನನಗೆ. ಆಮೇಲೆ ಮತ್ತೆ ಇವ ನಿಮ್ಮ ಹತ್ರ ಇವೆಲ್ಲ ಇಸ್ಕೊಂಡಿನಿ ಅಂತ ಹೇಳಿ ಹೇಳಿಕೆ ಕೊಟ್ಟಾನ, ಇದು ಸರಿ ಏನು ಅಂತ ಕೇಳ. ಯಾರಿಗೆ ಯಾರು ಕೊಡ್ತಾರೋ, ಕೊಡಾಕ ನಾನು ಯಾರು, ತಗೊಳಕ ಅವ ಯಾರು? ಎಷ್ಟೋ ಮಂದಿ ಬರ್ತಾರೋ ತಗೊಂತಾರೆ, ಅವನು ನಾನು, ಕೊಡೋನು ನಾನು, ಇಸ್ಕೊಳ್ಳೋನು ನಾನು, ನಾ ಹೆಂಗೆ ಕೊಡ್ತೇನೆ? ಅವಾಗ ಅವ್ರಿಗೆ ತಲೆ ಗಿಪ್ ಬಂದ್ಬಿಡ್ತದೆ, ಇದು ಏನಿದು ಹಿಂಗೆ ಉತ್ತರ ಕೊಡ್ಕೊಂತ ಹೊಂಟಾರ ಇವ್ರು, ಒಂದು ಕಡೆ ಒಂದು ಕಡೆ ಬರೀಲ್ಲ ಅಂತೇಳಿ ಕರ್ದು ಕೂಡಿಸ್ತಾರ. ಅವ್ರು ಕೂಡಿಸಿ, ಶಿರಡಿಯೊಳಗೆ ಒಂದು ಡೈರಿ ಮೇಂಟೈನ್ ಮಾಡಿರ್ತಾರೆ. ಯಾರ್ಯಾರು ಹೊರಗಿನಿಂದ ಬಂದು ಇವತ್ತು ಬಿಟ್ಟೆ ಆದರು ಆ ಲಿಸ್ಟ್ ತೆಗೆದು ನೋಡ್ತಾರೆ, ಅವ ಹೇಳಿದ ವ್ಯಕ್ತಿ ಆ ಹೆಸರಿನವ್ರು ಯಾರು ಬಂದಾರ, ನಾನು ಅವ ಬಂದಿಲ್ಲ ಅಂತ ಅಂದ್ಕೂಡಲೇ ಬಡ ಬಡ ರಿಪೋರ್ಟ್ ಹಾಕ್ತಾರೆ, ಅದು ಸುಳ್ಳು, ಅವ ಬಂದಿಲ್ಲ ಇಲ್ಲಿ. ಆ ರಿಪೋರ್ಟನ್ನು ಎಕ್ಸೆಪ್ಟ್ ಮಾಡಿ ಅವರು ಅಲ್ಲಿಗೆ ಮುಗಿಸ್ಬಿಡ್ತಾರೆ. ಅಂದರೆ ಬಾಬಾನ ಹೆಂಗೆ ಅವ್ರು ಪ್ರಶ್ನೆ ಮಾಡ್ತಾರೆ, ನಿಮ್ಮ ವಯಸ್ಸೆಷ್ಟು? ಲಕ್ಷ ಲಕ್ಷ ಕೋಟಿ ವರ್ಷಗಳು ಅಂತ ಹೇಳ್ತಾರೆ. ನೀವ್ಯಾರು? ನನ್ನ ಹೆಸರು ಸಾಯಿಬಾಬಾ, ಸಾಯಿಬಾಬಾ ಅಂತ ಕರೀತಾರೆ. ಅಂದ್ರೆ ನಾನು I am nothing but God only, ಆದಿನೂ ಇಲ್ಲ ಅನ್ನೊಂದು ಅಂತ್ಯನೂ ಇಲ್ಲ ಅಂತ ಹೇಳ್ಬೇಕಾದ್ರೆ ಲಕ್ಷ ಲಕ್ಷ ಕೋಟಿ ವರ್ಷಗಳು ನನಗೆ ಅಂತ ಹೇಳಿರ್ತಾರೆ. ಇದೇ ಥರ ಪ್ರಸಂಗ ಸಿದ್ಧಾರೂಢ ಸ್ವಾಮಿಗಳು ಇದ್ರೊಳಗೂ ಬರ್ತದೆ, ನಿಮಗೆಲ್ಲ ಗೊತ್ತಿರ್ತದೆ. ಅದು ಒಂದು ರೀತಿ ವ್ಯವಸ್ಥೆಯೊಳಗೆ ಸಿದ್ಧಾರೂಢ ಸ್ವಾಮಿ ಮಠನ ಇಲ್ಲ, ಒಂದೇ ಇದ್ರವ್ರು ಅವ್ರು ಯಾರನ್ನವ್ರನ್ನ ಸಾಕಿ ಸಲುವಿರ್ತಾರೆ ಅವ್ರನ್ನ ತಮ್ಮದಂತ ಹೇಳಿ ಮಾಡ್ಕೊಳಕ್ ಹೊಂಟಿರ್ತಾರೆ. ಅದು ಗೊತ್ತಾಗಿ ಬೇರೆ ಸಮಾಜದವ್ರು ಇದು ಹೆಂಗೆ ನಾವು Saibaba temple is open for everybody, ಎಲ್ಲ ಜಾತಿಯವರು ಬರ್ತಾರೆ ಇಲ್ಲಿ, ಹಾಗೆ ಅವ್ರ ಮಠಕ್ಕೂ ಎಲ್ಲರೂ ಬರ್ತಿರ್ತಾರೆ. ಬಂದು ಕೇಸ್ ಹಾಕ್ತಾರೆ ಅವ್ರ ಮೇಲೆ, ಇನ್ಮೇಲೆ ನಾವು ಅವ್ರದಂತೂ ಮಠ ಅಂತಂದ್ರೆ ನಾವು ಇಲ್ಲಿ ಬರೋಕೆ ವಜ್ಜೆ ಆಗ್ತೈತಿ, ಅದಕ್ಕೆ ನಾವಿಲ್ಲಿ ಬರೋಕ್ಕಾಗೋದಿಲ್ಲ ಅಂತೇಳಿ ಕೇಸ್ ಹಾಕ್ತಾರೆ. ಒಬ್ಬ ಕುಂಟೆಪ್ಪ ಅಂತಿರ್ತಾನೆ, ಅವನ ಕೇಸ್ ಹಾಕ್ತಾನೆ. ಯಾರ ಮೇಲೆ? ಸಿದ್ಧಾರೂಢರ ಮೇಲೆ ಕೇಸ್ ಹಾಕ್ತಾನೆ. ಇದು ಅವ್ರದ್ದಲ್ಲ, ಸಾರ್ವಜನಿಕ ಮಠ ಇದು ಅಂತೇಳಿ. ಅದು ಹಿಂದಿನ ದಿವಸ ಅಲ್ಲೇನು ಕೋರ್ಟ್ ಕಮಿಷನರ್ ಬರ್ತಾರೆ, ಅವ್ರದ್ದು ಸ್ಟೇಟ್ಮೆಂಟ್ ತೊಗೊಂಡು ಇದು ಮಾಡೋಕೆ. ಹಿಂದಿನ ದಿವಸ ಅವ್ರಿಗೆ ಕೂತ್ಕೊಂಡು ಹೇಳ್ತಾರೆ, ಯಾವ ಜನ ಅದನ್ನು ತಮ್ಮದು ಮಾಡ್ಕೋಬೇಕಾಗಿರ್ತೈತಿ ಅವ್ರಿಗೆ, ಇಲ್ಲ ನಾಳೆ ನಿಮಗೆ ಬರ್ತಾರೆ, ಈ ಪ್ರಶ್ನೆ ಕೇಳ್ತಾರೆ, ಇದು ಯಾರ್ದಂತ ಕೇಳಿದ್ರೆ ಇದು ನಂದ ಅಂತ ಹೇಳ್ಬೇಕು ನೀವು. ಏ ಇದು ನಂದು ಹೆಂಗಾಗ್ತೈತಿ, ನೀವೆಲ್ಲರೂ ಭಕ್ತರು ಕೊಟ್ಟಿದ್ದಿದ್ದು ನಂದು ಹೆಂಗಾಗ್ತೈತಿ? ಇಲ್ಲ ಇಲ್ಲ, ನೀವು ಹಿಂಗೆ ಹೇಳ್ಬೇಕು. ಏ ನನ್ನ ಕಡೆಯಿಂದ ಸುಳ್ಳು ಹೆಂಗೆ ಇಡಿಸ್ತಾರೆ ನೀವು? ಅವಾಗ ಆಕಿ ಹೆಣ್ಮಗಳು ಹೇಳ್ತಾಳೆ, ನೀನು ಯಜ್ಜ ಸುಳ್ಳು ಇದನ್ನ ಹೇಳಲಿಕ್ಕಂದ್ರೆ ನಾನು ಸಾಯ್ತೀನಿ, ಆತ್ಮಹತ್ಯೆ ಮಾಡ್ಕೊಂಡೆ. ಒಬ್ಬ ಹೆಣ್ಮಗಳ ಆತ್ಮಹತ್ಯೆ ಮಾಡಿದ್ದ ಪಾಪ ನಿಂಗೆ ಬರುತ್ತೆ ನೋಡು, ಹುಷಾರಾಗಿರ ಅಂತ. ಶಿವ ಶಿವ ಎಂತ ಬಂತಿದ್ದು. ಇತ್ತಾಗ ಸತ್ಯನೂ ಹೇಳ್ಬೇಕು, ಇದನ್ನು ಹೇಳ್ಬೇಕು, ಸುಮ್ಮನೆ ಆಗ್ತಾರ ಅವ್ರು. ಇದು ಯಾರ್ದು ಅಂತ ಕೇಳಿದ್ರೆ ನೀವು ನಂದಂತ ಹೇಳ್ಬೇಕು. ಮರುದಿವ್ಸ ಮುಂಜಾನೆ ಕೋರ್ಟ್ ಚಾಲು ಆಗ್ತೈತೆ. ಕೋರ್ಟ್ ಚಾಲು ಆದ್ಮೇಲೆ ಒಂದು ಕುರ್ಚದ ಮೇಲೆ ಸಿದ್ಧಾರೂಢ ಸ್ವಾಮಿಗಳು ಕೂತಿರ್ತಾರೆ. ಇದನ್ನ ನೀವು ಮಲ್ಲಿಕಾರ್ಜುನ ಸಿಂಧಿಗೆ ಅವ್ರ ಬಾಯಾಗ ಕೇಳ್ಬೇಕು, ಭಾರಿ ಚಂದ ಹೇಳ್ತಾರೆ. Siddharudha Swamiji is nothing but Shiva only, ಶಿವನ ಅವತಾರನೇ ಅದು. ಅದನ್ನ ಇವರು ಈ ತರ ಕಷ್ಟಕ್ಕೆ ಈಡು ಮಾಡ್ತಾರೆ. ಕುರ್ಚಿ ಹಾಕಿರ್ತಾರಂತ, ಅಲ್ಲಿ ಸಿದ್ಧಾರೂಢ ಸ್ವಾಮೀಜಿ ಕೂಡ್ತಾರೆ, ಸುಮ್ಮನೆ ಹಿಂಗೆ ತಲೆ ಕೆಳ ಹಾಕೊಂಡು ಕುಂತಿರ್ತಾರೆ. ನಿಮ್ಮ ಹೆಸರು ಏನು? ನಂಗೆ ಸಿದ್ಧಾರೂಢ ಅಂತ ಕರೀತಾರೆ. ಇದೆಲ್ಲ ಯಾರ್ದು? ಅದು ಹೆಂಗೆ ಹೇಳ್ತೀರಿ? ಇತ್ತಾಗ ಕರೆನೂ ಹೇಳ್ಬೇಕು, ಹೇಳ್ದಂಗನಾಗಿರ್ಬೇಕು, ಒಪ್ಕೊಂಡಿರ್ಬೇಕು. ಹಿಂಗೆ ಕೆಳಗೆ ಕೈ ಹಾಕಿರ್ತಾರಂತ, ತಲೆ ಹಾಕಿ ಹೇಳ್ತಾರ, ಇದು ಎಲ್ಲ ನಂದ ಅಂತ. ಶಿವ ಶಿವನ್ ಮತ್ತೆ ಜಗತ್ತೇ ಒಂದಲ್ಲ, ಇದೆಲ್ಲ ನಂದ ಅಂತ ಹೇಳ್ತಾರೆ. ಅದನ್ನ ಬರ್ಕೊಂಡು ಹೋಗ್ತಾರೆ. ಮರುದಿವ್ಸ ಅದು ರಾತ್ರಿ ಓದತ್ನಾಗ ಅವ್ರ ಭಕ್ತರು ಕೇಳ್ತಾರೆ, ಹೆಜ್ಜ ಇವತ್ತು ಸುಳ್ಳು ಹೇಳ್ಬಿಟ್ರಲ್ಲ ನೀವು, ಏನು ಹೇಳೀನಿ ಮತ್ತು ನಂದ ಇದು ಅಂತ ಹೇಳಿದ್ರು. ನಾನಂದ್ರೆ ಯಾರು? ನೀನು ನಾನ, ನಾನು ನೀನ. ನಾ ಎಲ್ಲಿ ಕೊಟ್ಟವನು ನಾನು, ತಗೊಂಡವನು ನಾನು, ನಾ ಹೆಂಗೆ ಸುಳ್ಳು ಹೇಳ್ದಂಗೆ ಆಕೈತಿ, ನಾ ಹೆಂಗೆ ಸುಳ್ಳು ಹೇಳಿಲ್ಲ ಅಂತ ಇವ್ರು ಹೇಳ್ತಾರೆ. ಅಂದರೆ ಅವರು ಅದ್ವೈತಿಗಳು, ಎಲ್ಲರೂ ಒಂದೇ ಒಂದೇ ಆತ್ಮ ಅಂತ ತಿಳ್ಕೊಳ್ಳೋರು. ಈ ಥರ ಪ್ರಸಂಗಗಳು ಎಷ್ಟು ಸ್ವಾರಸ್ಯಕರವಾಗಿ ಬರ್ತಾವೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಮುಂದೆ ಬಾಲಾಜಿ ಪಾಟೀಲ್ ನಿವಾಸ್ಕರ್ ಅಂತ ಒಬ್ರು ಇರ್ತಾರೆ. ಬಾಲಾಜಿ ಪಾಟೀಲ್ ನಿವಾಸ್ಕರ್ ಅಂದ್ರೆ ಬಹಳ ಸ್ವಾರ್ಥರಹಿತ ಮನುಷ್ಯ. ಮತ್ತು ಏನ ತಾನು ದುಡಿದ್ರು ಸಹಿತ ಅಲ್ಲಿಗೆ ಫಸ್ಟ್ ಬಾಬಾನ ಹತ್ರ ತೊಗೊಂಡು ಬಂದು ಅವ್ರು ಏನು ಕೊಡ್ತಾರ ಅದನ್ನು ತೊಗೊಂಡು ಅಷ್ಟೇ ಮನೆಗೆ ಹೋಗ, ಉಳಿದದ್ದೆಲ್ಲ ಬಾಬಾರ ಹತ್ರ ಬಿಟ್ಟು ಬಿಡ್ತಿದ್ದ ಅಂತ ಹೇಳ್ತಾರೆ. ಅದೇ ಪಂಕ್ತಿನೇ ಅವನ ಮಗ ಸಹಿತ ಮಾಡ್ಕೊಂಡು ಬಂದ. ಇದು ಎಲ್ಲಿ ಬಾಬಾ ಅಂಥವ್ರನ್ನ ಹೆಂಗೆ ಕಾಪಾಡ್ತಾರಂತಂದ್ರೆ ಒಂದ್ಸತಿ ಮುಂದೆ ಬಾಲಾಜಿಯವರು ತೀರ್ಕೊಂತಾರೆ. ತೀರ್ಕೊಂಡ್ಮೇಲೆ ಅವ್ರ ಶ್ರಾದ್ದ ಇರ್ತೈತಿ. ಅದನ್ನು ಶ್ರಾದ್ದ ಮಾಡ್ಬೇಕಾದ್ರೆ ಬರೀ ಹೆಣ್ಮಕ್ಳು ಅಷ್ಟೇ ಇರ್ತಾರೆ, ಅತ್ತಿ ಸೊಸೆ ಅಷ್ಟೇ ಇರ್ತಾರೆ, ಯಾರು ಇರಲ್ಲ. ಆದ್ರೆ ಇವನು ಭಾಳ ಅಪ್ರತಿಮ ಭಕ್ತ, ಭಾಳ ಹೆಸರು ಅಂತ. ಇವನು ದಿವ್ಸದ ದಿವಸ ಮಂದಿ ಬರ್ತಾರೆ, ಊಟಕ್ಕೆ ಬರ್ತಾರೆ. ಹೆಂಗೆ ಬರ್ತಾರೆ ಬರ್ತಾರೆ ಬರ್ತಾರೆ, ಜಗ್ಗು ಮಂದಿ ಬರಕ್ಕೆ ಚಾಲು ಮಾಡ್ತಾರೆ. ಇವರು ಸೊಸೆಗೆ ನಾನು ಇಷ್ಟ ಒಂದು ಎರಡೆರಡು ಗಡಿಗೆ ಮಾಡಿಟ್ಟೇನಿ ಎಲ್ಲಾನು, ಮತ್ತೆ ಇದು ಹೆಂಗೆ ಆಗ್ಬೇಕು, ಏನು ಅಂಜಬೇಡ ಅವ್ರ ಅತ್ತೆ ಹೇಳ್ತಾಳ, ಇದೆಲ್ಲದ ಮ್ಯಾಗ ಬಟ್ಟೆ ಹಾಕು, ಇದ್ರ ಮೇಲೆ ಬಾಬಾರ ಅಂಗಾರ ಹಾಕಿದ್ರು, ಬಾಬಾನ ಪ್ರಸಾದ ಇದು, ಅವ್ರ ಭಕ್ತ ಅವನು ಎಲ್ಲಾನು ಬಾಬಾನಿಗೆ ಕೊಟ್ಟು ಉಳಿದ ಮೇಲೆ ತಾನು ತೊಗೊಂಡು ಬರ್ತಿದ್ದ. ಸೊ ಅಂಥ ಅಪ್ರತಿಮ ಭಕ್ತ ಬಾಬಾರವರೇ ಕಾಪಾಡ್ತಾರೆ ಬಿಡು ಅಂತ ಹೇಳಿ ಅಂಗಾರ ಹಾಕಿ ಎಲ್ಲ ನೀಡಕ್ಕೆ ಚಾಲು ಮಾಡ್ತಾರಂತ. ಎಷ್ಟು ಮಂದಿ ಬಂದ್ರೂ ಮತ್ತು ಒಳ್ಳೆ ಡಬರಿ ತೊಗೊಂಡು ತೆಗೆದು ನೋಡಿದ್ರೆ ಎಷ್ಟಿತ್ತು ಅಷ್ಟೇ ಇರ್ತದೆ. ಅಂದರೆ ಪರಮಾತ್ಮ ನಂಬಿದವರಿಗೆ ಹೇಗೆ ಕಾಪಾಡ್ತಾನೆ ಅಂತ ನಾವು ಇದರಿಂದ ಅರ್ಥ ಮಾಡ್ಕೋ. ಉದಿ ಶಕ್ತಿ ಅನ್ನೋದು ಕೂಡ ನಿಮಗೆ ಗೊತ್ತಾಯ್ತು. ಮುಂದಿನ ಕಥೆನೂ ಒಂದು ಸಾಂಕೇತಿಕವಾದಂಥ ಕಥೆ ಇರ್ತದೆ. ಇಬ್ರು ಗೋವಾದಿಂದ ಬಂದಿರ್ತಾರೆ. ಒಬ್ರು ಕಡೆಗೆ ಕೇಳಿ ಬಾಬಾ, 15 ರೂಪಾಯಿ ದಕ್ಷಿಣ ಕೊಡೋ ನಿಂದ ಅಂತ ಕೇಳ್ತಾರೆ. ಇನ್ನೊಬ್ಬ 35 ರೂಪಾಯಿ ಕೊಡಕ್ಕೆ ಹೋಗ್ತಾನೆ, ತಗೊಳ್ದಿಲ್ಲ ಅವ್ರು, ಬೇಡ ಅಂತ ಸುಮ್ಕೆ ಆಗ್ತಾರೆ. ಮುಂದೆ ಕೇಳ್ತಾರೆ, ಏನು ಬಾಬಾ ಹಿಂಗೆ ಮಾಡಿದ್ರೆ 15 ರೂಪಾಯಿ ಕೊಟ್ರೆ ತೊಗೊಂತೀರಿ, ಕೇಳಿ ಇಸ್ಕೊಂತೀರಿ, ಮತ್ತು 35 ರೂಪಾಯಿ ಕೊಟ್ರೆ ನೀವು ಯಾಕೆ ಇಸ್ಕೊಳ್ಳಿಲ್ಲ, ದೊಡ್ಡ ರೊಕ್ಕಲ್ಲ. ಅದೆಲ್ಲ ನಿಮ್ಗೆ ಹೆಂಗೆ ಗೊತ್ತಾಗ್ತೈತಿ? ಈ ಮನುಷ್ಯ 15 ಏನು ಇಸ್ಕೊಂಡಿಲ್ಲ ನಾನು, ಅವ ದಕ್ಷಿಣ ಕೊಟ್ಟಿಲ್ಲ, ಅವನ್ ಬಾಕಿ ಕೊಟ್ಟಾನ. ಅವಂಗ ನೌಕರಿ ಇದ್ದಿದ್ದಿಲ್ಲ, ಸುಮ್ಮನೆ ಅಡ್ಡಾಡ್ತಿದ್ದ. ನೌಕರಿ ಬಂದಮೇಲೆ ಫಸ್ಟ್ ಪಗಾರ ನಿನಗೆ ಕೊಡ್ತೇನೆ ಅಂತ ಹೇಳಿ ದತ್ತಾತ್ರೇಯಗೆ ಅವನು ಬೇಡ್ಕೊಂಡಿದ್ದ, ಕೊಟ್ಟಿಲ್ಲ ಅವನು. 15 ಇದ್ದದ್ದು 30 ಆತು, 30 ಇದ್ದದ್ದು 60 ಆತು, ಕಡೆಗೆ 700 ರೂಪಾಯಿ ತನಕ ಪಗಾರ ಸಿಗ್ತಾವಂಗ. ಈಗ ಬಂದಾನ ಅವ ನನ್ನ ಹತ್ರ, ಅದಕ್ಕೆ ಅವ್ನು ಹರಕೆ ಮಾಡ್ತಾನಂತ ಹೇಳಿ 15 ರೂಪಾಯಿ ಅವಾಗಿನ ಬಾಕಿ ಇಸ್ಕೊಂಡೆ ನಾನು. ಮತ್ತು ಇವ್ರ ಕಡೆ 35 ರೂಪಾಯಿ ಯಾಕೆ ಇಸ್ಕೊಳ್ಳಿಲ್ಲ?
ಅವಾಗ ಬೇಡ, ಅದು ನನ್ನ ಇದು ಅಲ್ಲ, ಅವನು ನಾನು ಇಸ್ಕೋಬಾರ್ದು ಅದನ್ನ ಅಂತ ಹೇಳಿ ಭಕ್ತ ಅಲ್ಲ ಅದು. ಆ ಟೈಮ್ನಾಗ ಏನಾಗಿರ್ತೈತೆ ಅಂದ್ರೆ, ಅವ ಮನೆಗೆ ಊಟಕ್ಕೆ ಹೋದ್ಮೇಲೆ ಶ್ಯಾಮ್ ಅವ್ರಿಗೆ ಹೇಳ್ತಾನೆ, ಇಲ್ಲ ಅವ್ರು ನಂದು ಖರೆ ಸ್ಟೋರಿ ಹೇಳ್ಯಾರ ಅವರು, 35 ರೂಪಾಯಿ ನಾನು ಸುಮ್ಮನೆ ಕೊಡೋಕೆ ಹೋದ್ರೆ ಯಾಕೆ ಇಸ್ಕೊಂಡಿಲ್ಲ ಅಂತಂದ್ರೆ, ನಾನು ಒಮ್ಮೆ 30,000 ರೂಪಾಯಿ ಕಳುವಾಗಿದ್ದು, ನಾನು ಇದನ್ನು ಸಿಕ್ಕರೆ ಚಲೋ, ಇಲ್ಲಿಕಂದ್ರೆ ನಂಗೆ ಭಾಳ ತ್ರಾಸಾಗ್ತದೆ ಅಂತ ಅಳ್ಕೊಂಡು ಕುಂತ ಹೊತ್ನ್ಯಾಗ ಒಬ್ರು ಸಾಧುಗಳು ಬಂದು ಹೇಳಿದ್ರು, ನೀವು ಶಿರಡಿ ಸಾಹೇಬ ಅವರ ಸಂಕಲ್ಪ ಮಾಡಿರಿ, ಬರ್ತೇನೆ, ನಾನು ಹರಕೆ ತೀರಿಸ್ತೀನಿ ಅಂತ ಹೇಳಿ ನೀವು ಸಂಕಲ್ಪ ಮಾಡಿರಿ, ಮಾಡಿದ್ರೆ ನಿಮ್ಮ ರೊಕ್ಕ ಹೊಳೆ ಸಿಗ್ತಾವ ಅಂತ. ಮುಂದೊಂದು 10-15 ದಿವಸದೊಳಗೆ ರೊಕ್ಕ ಹೊಳೆ ಸಿಗ್ತಾವ. ಆ ಘಟನೆಗಳೆಲ್ಲ ಸಚ್ಚರಿತ್ರೆಯಲ್ಲಿದೆ. ಆ ಸಿಕ್ಕ ಕೂಡಲೇ ಅವನು ಖುಷಿಯಾಗಿ ಅವನ ಹರಕಿನ ಮರೆದು ಬಿಡ್ತಾನೆ. ಅವಾಗ ಅವ ಹೇಳ್ತಾನೆ, ನಾನು ಹೋಗಿದ್ದು 30,000 ರೂಪಾಯಿ ಉಳಿಸಿದ್ರಿ ಬಾಬಾ, ನಾನು 35 ರೂಪಾಯಿಗೆ ಅವ್ರು ಯಾಕೆ ಆಸೆ ಮಾಡ್ತಾರ, ಅದಕ್ಕೆ ಅವ್ರು ಇಸ್ಕೊಂಡಿಲ್ಲ ಅಂತ. ಅವಾಗ ಅವ್ರಿಗೆ ಗೊತ್ತಾಗ್ತದೆ ಯಾಕೆ ಇವ್ರು ಈ ಥರ ಮಾತಾಡಿದ್ರು ಅಂತ. ಹಾಗೆ ಮಾಳ್ಸಾಪತಿಯವರು ಏನಿದ್ರಲ್ಲ, ಮಾಳ್ಸಾಪತಿಯವರು ಎಂಥ ಬಡವರಿದ್ರು, ಆದ್ರೆ ಬಾಬಾ ಅವ್ರಿಗೆ ಭಿಕ್ಷೆ ಬೇಡಲಿಕ್ಕೆ ಅಥವಾ ಅವ್ರಿಗೆ ಏನೂ ಅನುಮತಿ ಕೊಡಲಿಲ್ಲ. ರಾಯರ್ ರೊಕ್ಕ ಕೊಟ್ಟು ಕೂಡಲೇ ಮಾಳ್ಸಾಪತಿಯವ್ರಿಗೆ ಏ ಇಸ್ಕೊಬೇಡದನ ಅಂತ ಹೇಳ್ತಾರೆ. ಮಾಳ್ಸಾಪತಿ ಅಂಕಿತ ಭಕ್ತ, ಅವ್ರ ಜೊತೆಗೇನೆ ಮಲಗ್ತಿದ್ರು ಅವರು. ಎಂಥ ಭಕ್ತ ಅಂದ್ರೆ ಕಡು ಬಡತನ, ಸೋನಾರ್ ಅಕ್ಸಾಲಿಗರು ಅಂತಂದ್ರೆ ಅಡಿಗೆ ಕೆಲಸ ಮಾಡ್ತಿರ್ತಾರೆ ಈ ಖಂಡೋಬಾ ಟೆಂಪಲ್ ಪೂಜಾರಿಗಳು. ಅವ್ರಿಗೆ ನಿನ್ನ ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡು ಬರ್ತೈತಿ, ಇಸ್ಕೊಬೇಡ. ಹೆಂಗೆ ಅವ್ರನ್ನ ಬಾಬಾ ತಮ್ಮ ಅಂಕಿತ ಭಕ್ತರಾಗಿ ಇಟ್ಕೊಂಡಿದ್ದಾರೆ. ಒಂದ್ಸತಿ ಮಾಳಸಾಪತಿಯವರು ಪುರಾಣ ಹೇಳಕ್ಕೆ ಒಂದು ಕಡೆ ಹೋಗ್ತೀನಿ ಅಂದ್ರೆ, ಅವಾಗ ಬಾಬಾ ಇವ್ರು ತರ್ಕಡವ್ರ ಮಗ ಇವನು ಕರ್ಕೊಂಡು ಹೋಗ್ನಿ ಅಂತ ಹೇಳ್ತಾರೆ. ಕರ್ಕೊಂಡು ಹೋಗಂತ ಅಂದ ಕೂಡಲೇ ಯಾಕೆ ಹಿಂಗೆ ಹೇಳಿದ್ರು ಅಂತ ಹೇಳಿ, ಇಲ್ಲ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ. ಏನಾಗ್ತೈತಿ, ಒಂದು 7-8 ಕಿಲೋಮೀಟರ್ ಶಿರಡಿಗಿಂತ ದೂರದೊಳಗೆ ಇವರು ಪುರಾಣ ಹೇಳಕ್ಕಂತ ಹೋಗಿರ್ತಾರೆ. ಆ ಹೇಳೋ ಟೈಮ್ನಾಗ ಅಲ್ಲಿ ದರೋಡೆಕೋರರು ಬಂದ್ಬಿಡ್ತಾವ. ಅಲ್ಲಿ ಕುಂತವ್ರನ್ನ ಅಷ್ಟ್ರನ್ನು ಬಡ್ದು ರೊಕ್ಕ ಇಸ್ಕೊಂಡು ಇದನ್ನ ಮಾಡಿ, ಯಾರು ನೀವು, ಎದಕ್ಕೆ ಬಂದಿರಿ, ಏನಿದೆ ಅಂತೆಲ್ಲ ಇಸ್ಕೊಂಡು ಹಿಂಗೆ ಮಾಡೋ ಹೊತ್ನ್ಯಾಗ ಇದು ಫೋಟೋ ಇಟ್ಟಿರಲ್ಲ, ಏನಿದು, ಯಾಕೆ ಕುಂತರು ಇಷ್ಟು ಜನ, ಇಲ್ಲ ಇದು ಬಾಬಾರ ಬಂದು ಪುರಾಣ ನಡೆದೈತೆ. ಯಾರು ಇವರು? ಶಿರಡಿ ಬಾಬಾ. ಅಷ್ಟು ಶಕ್ತಿ ಐತೆ ನಿಮ್ಮ ಗುರುಗೆ ಅಂತ. ಹೌದು. ಅದೇ ಟೈಮ್ನಾಗನೇ ಅವರೊಬ್ಬ ಮನುಷ್ಯ ಸತ್ತಿರ್ತಾನೆ ಅಲ್ಲಿ. ಅವ್ರು ಹೇಳ್ತಾರೆ, ಇವನ್ನ ಜೀವಂತ ಮಾಡ್ಬೇಕು, ಜೀವಂತ ಮಾಡ್ಬೇಕು ನಿಮ್ಮ ಬಾಬಾಗ ಶಕ್ತಿ ಅಂದ್ರೆ ನಿಮ್ಮನ್ನೆಲ್ಲ ಬಿಟ್ಟು ನೀವು ಏನು ಇಲ್ಲಿಂದ ಕಳವು ಮಾಡೋ ಅಷ್ಟು ಹೊಳ್ಕೊಟ್ಟು ಹೋಗ್ತೀವಿ, ಇಲ್ಲಾಂದ್ರೆ ನಿಮ್ಮ ಅಷ್ಟ್ರನ್ನು ಇಲ್ಲೇ ಹೊಡಿತೀವಿ ಅಂತ ಹೇಳ್ತಾರೆ. ಎಂಥ ಸಂದಿಗ್ಧ ಪರಿಸ್ಥಿತಿ.
ಆವಾಗ ಬಾಬಾರವ್ರ ಒಳಗೆ ಮಾಳಸಾಪತಿಯವರು ನಮಸ್ಕಾರ ಮಾಡಿ, ಅವ್ರ ಫೋಟೋ ನಮಸ್ಕಾರ ಮಾಡಿ ಹಾಡ್ತಾರಂತ. ನೀವು ಕೇಳಿರ್ ನೋಡ್ರಿ, ರೆಹಮ್ ನಜರ್ ಕರೋ ಅಬ್ ಮೋರೆ ಸಾಯಿ, ಒಂದು ಹಾಡು ಕೇಳಿರಲ್ಲ. ಈ ಹಾಡನ್ನು ಅವ್ರು ಹಾಡ್ತಾ ಕೂಡ್ತಾರೆ, ಅವ್ರಿಗೆ ಮುಂದೆ ಅಲ್ಲಿ ಏನ್ ನಡೆದೈತಿ ಗೊತ್ತೇ ಇಲ್ಲ. ಅವ ಸತ್ತವ ಎದ್ದು ಕುಂದಿರ್ತಾನಂತ. ಅವಾಗ ಅವ್ರು ಅಯ್ಯೋ ಇದು ನಿಜವಾಗ್ಲೂ ಪವಾಡ ಪುರುಷನ ಬಗ್ಗೆನೇ ಹೇಳಕತ್ತಾರೆ ಇವರು ಅಂತೇಳಿ ಮತ್ತೆಲ್ಲ ತಪ್ಪಾಯ್ತು ಅಂದ್ಕೊಟ್ಟು ಹೋಗ್ತಾರೆ. ಮಾಳಸಾಪತಿ ಲೈಫ್ ಒಳಗೆ ಭಾಳ ಬಾಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ಯಾರ. ಮೊನ್ನೆ ಹೇಳಿದೆ ಅವ್ರಿಗೆ ಇಚ್ಛಾ ಮರಣ ಕೊಟ್ಟಿದ್ರು ಅಂತ ಹೇಳಿ. ಇದು ಒಂದು. ಇನ್ನೊಂದು ಸರ್ತಿ ಅವ್ರು ಬೀಗರ ಮನೆಗೆ ಹೋಗ್ತಿರ್ತಾರೆ. ಬೀಗರ ಮನೆಗೆ ಹೋಗ್ಬೇಕಾದ್ರೆ ಬಾಬಾನ ಪರ್ಮಿಷನ್ ಕೇಳ್ತಾರೆ, ಬಾಬಾ ನಾನು ನಮ್ಮ ಬೀಗರ ಕಡೆ ಹೋಗ್ಬರ್ತೇನೆ. ಹೋಗ್ಬೇಡ, ಯಾಕೆ ಹೋಗ್ತಿ, ಬೇಡ ಅಲ್ಲಿ ಹೋಗ್ಬೇಡ ಅಂತ. ಅವ್ರಿಗೆ ಗೊತ್ತಿರ್ತದೆ, ಇಲ್ಲ ಇವ್ರಿಗೆ ಸರಿ ಇದು ಆಗಂಗಿಲ್ಲ ಅಂತ. ಯಾಕಂದ್ರೆ ಇವ್ ಮಾಳಸಾಪತಿಯವ್ರು ಭಾಳ ಬಡವರು, ಇವ್ರು ಬೀಗರು ನೋಡಿರಿ ಭಾಳ ಶ್ರೀಮಂತ. ಇವ್ರು ಅವ್ರ ಮನೆಗೆ ಇವರು ಆ ಇದನ್ನ ಮೀರಿನೂ ಆಜ್ಞೆ ಮೀರಿ ಹೋಗ್ತಾರೆ. ಹೋಗ್ಬಿಲ್ಲ ಅವ್ರು ಯಾರು ಇವ್ರು ಮಾತಾಡ್ಸೋದಲ್ಲ, ಊಟಕ್ಕೆ ಬಾ ಅಂತ ಕರೆಯೋದಲ್ಲ. ಮರುದಿವ್ಸ ಮುಂಜಾನೆ ಸುಮ್ಮನೆ ಸಪ್ಪ ಮಾರಿ ಹಾಕೊಂಡು ಹೋಗ್ತಾರೆ. ಅವಾಗ ಬಾಬಾ ನಕ್ಕೊಂತ ಕೇಳ್ತಾರೆ, ಏನಪ್ಪ ಬೀಗರು ಚಲೋ ನೋಡ್ಕೊಂಡ್ರಿಲ್ಲ ನಿನ್ನ, ನಿನ್ನ ಮರ್ಯಾದೆ ಸಿಗುದಿಲ್ಲ ಅಲ್ಲೇ, ನಂಗೆ ಗೊತ್ತಿತ್ತು, ಅದಕ್ಕೆ ನಿಂಗೆ ಹೋಗ್ಬೇಡ ಅಂತ ಹೇಳಿದ್ದೆ ನಾನು. ಹಾಗೆ ಬಾಬಾರವರು ಬಹಳ ಸಹಾಯ ಮಾಡ್ತಿರ್ತಾರೆ. ಒಮ್ಮೆ ಮಾಳಸಾಪತಿಯವ್ರ ಮನೆಗೆ ಹೋಗ್ಬೇಕಾದ್ರೆ ಅವ್ರು ಹೇಳ್ತಾರೆ, ಏ ಎಚ್ಚರಾಗಿರೋ, ಇವತ್ತು ಕಳ್ಳರು ಬಿಟ್ಟೆ ಹಾಕರ್ ನಿನಗೆ ಅಂತ. ಅವ್ರು ಹೆಂಗೆ ಹೇಳ್ತಾರೆ, ನನಗೆ ಯಾರು ಕಳ್ತನ ಮಾಡಕ್ಕೆ ನನ್ನ ಹತ್ರ ಐದು ಬಿಡ ಅಂತ. ಅವ್ರ ಮನೆಗೆ ಹೋಗಿ ಗೇಟ್ ತೆಗಿತಾರ, ಬುಸ್ ಅಂತೇಳಿ ಒಂದು ಹಾವು ಬರ್ತದೆ. ಅದನ್ನೇ ಹೇಳಿರ್ತಾರೆ ಅವ್ರು, ಹಾವು ಬರ್ತಂತ ಹೇಳಂಗಿಲ್ಲ. ಎರಡು ಹಾವು ನೋಡ್ತಾರೆ ಅವ್ರು, ಹೊಡಿತಾರ ಅವ್ರನ್ನ, ಹೊಡೆದು ಹೋಗ್ತಾರೆ. ಒಂದ್ಸರ್ತಿ ಅವ್ರು ಹಿಂಗೆ ಕುಂತತ್ನಾಗ ನಾಯಿ ಭಾಳ ಒದರ್ತೈತಿ ಊಟಕ್ಕೆ ಕುಂತಾಗ, ನಾಯಿಗೆ ಹೆಂಗೆ ಬೇಕಂಗೆ ಹೊಡಿತಾರ. ಹೊಡೆದು ಮಧ್ಯಾಹ್ನ ಊಟ ಗೀಟ ಮಾಡಿ ಬಾಬಾರ ಹತ್ರ ಹೋದ ಕೂಡಲೇ ಬಾಬಾ ಸುಮ್ಮನೆ ಕುಂತಿರ್ತಾರೆ ಸಿಟ್ನಾಗ. ಅವ್ರು ಕೇಳ್ತಾರೆ, ಯಾಕೆ ಬಾಬಾ ಹಿಂಗೆ ಕುಂತ್ರಿ? ಏನು ಶಿರಡ್ಯಾಗ ಒಂದು ನಾಯಿ ಐತಿ, ಎಲ್ಲರೂ ಹೊಡಿತಾರ, ಅದನ್ನ ನೋಡಿ ಹೆಂಗೆ ಹೊಡೆದಾರಿಲ್ಲ ಅಂತೇಳಿ ತೋರಿಸ್ತಾರೆ. ಇವ್ರೇನು ಬೆನ್ನ ಮ್ಯಾಗ ನಾಯಿಗೆ ಹೊಡೆದಿರ್ತಾರೆ, ಆ ಬಾರ್ ಬಾಬಾನ ಮೇಲೆ ಬೆನ್ನ ಮೇಲೆ ಮೂಡಿರ್ತಾರೆ. ಗೊತ್ತಾಗ್ತದೆ, ಎಲ್ಲ ಜೀವಿಗಳಲ್ಲಿಯೂ ನಾನಿದ್ದೇನೆ, ಎಲ್ಲ ಪ್ರಾಣಿಗಳಲ್ಲಿಯೂ ನಾನಿದ್ದೇನೆ, ಇದನ್ನು ಪ್ರೂವ್ ಮಾಡ್ತಾರೆ ಬಾಬಾ. ಹಾಗೆ ಅವರಿಗೆ ಏನು ವಿಶಿಷ್ಟವಾದಂಥ ಅನುಭವಗಳನ್ನು ಅವರು ಬಾಬಾರವರು ಕೊಡ್ತಿದ್ರು. ಮುಂದೆ ಸಖಾರಾಮ್, ಸೋಲಾಪುರದವರೊಬ್ಬರು ಸಖಾರಾಮ್ ಅಂತಿರ್ತಾರೆ. ಅವ್ರಿಗೆ ಮಕ್ಕಳಾಗಿರ್ತಲ್ಲ, ಲಗ್ನ ಆಗಿ 27 ವರ್ಷ ಆದ್ರೂ ಮಕ್ಕಳಾಗಿರ್ತಲ್ಲ. ಸೊ ಎರಡನೇ ಹೆಂಡತಿನ ಮಾಡ್ಕೊಂಡಿರ್ತಾರೆ. ಮತ್ತೆ ಅವಾಗ ಒಂದು ಮಗು ಆಗಿರ್ತದೆ. ಅವಾಗ ಮೊದಲೇ ತಾಯಿ ಹೆಂಡತಿ ಏನಿರ್ತಾಳೆ ಅವ್ರ ಹತ್ರ ಬರ್ತಾಳೆ. ಬಂದು, ಇಲ್ಲ ನನಗೊಂದು ಮಗು ಆಗಬೇಕು, ಆಶೀರ್ವಾದ ಮಾಡ್ರಿ, ಕಾಯಿ ಆಶೀರ್ವಾದ ಮಾಡಿದ್ರೆ ಸರಿ ಆಗ್ತದೆ ಅಂತ. ಹೌದು, ಬಾಬಾರ ಹತ್ರ ಇಷ್ಟು ಗದ್ದಲಿರ್ತೈತಿ, ಯಾವಾಗ ನಾನು ಹೋಗಿ ಮಕ್ಕಳನ್ನ ಕೇಳಬೇಕು ಅಂದ್ಕೂಡಲೇ ಶ್ಯಾಮಿಗೆ ಭೇಟಿಯಾಗ್ರಿ ನೀವು, ಎಲ್ಲ ವ್ಯವಸ್ಥೆ ಮಾಡ್ದ ಅಂತ. ಶ್ಯಾಮ್ ಹೇಳ್ತಾನೆ, ಇಲ್ಲ ಅವ್ರು ಊಟ ಆದ್ಮೇಲೆ ಫ್ರೀ ಇರ್ತಾರೆ, ಒಂದು 5 ನಿಮಿಷ ನಾನು ಸೊನ್ನೆ ಮಾಡ್ತೇನೆ, ಪಟ್ನ ಬಂದುಬಿಡ್ರಿ ಅಂತ.
ಅವರು ಊಟ ಮುಗೀತಿದ್ದಂಗೆ ಅವ್ರನ್ನ ಸೊನ್ನೆ ಮಾಡಿ ಕರಿತಾರೆ, ಈಗ ಬರ್ರಿ ಅಂತ. ಆ ಹೆಣ್ಮಗಳು ತೆಂಗಿನಕಾಯಿ ತೊಗೊಂಡು ಬರ್ತಾಳೆ. ಬಾಬಾ ಊಟ ಮಾಡಿ ಬಂದು ಹಿಂಗೆ ಅಳಗಾಡ್ಸ್ತಾರ. ಏನು ಶ್ಯಾಮ, ಇದೇನೋ ಗಳಗಳ ಅಂತೈತಲ್ಲ. ಹಾ ಬಾಬಾ, ಇದು ಹೆಂಗೆ ಸಪ್ಪಳ ಮಾಡ್ತೈತಲ್ಲ ಹಂಗೆ ಈ ಹೆಣ್ಮಗಳು ತನ್ನ ಹೊಟ್ಟೆಯೊಳಗೊಂದು ಮಗು ಅಳಗಾಡ್ಲಿ ಅಂತ ಕೇಳಕ್ಕೆ ಬಂದಾಳ, ಆಶೀರ್ವಾದ ಮಾಡ್ರಿ ಆಕಿಗೆ. ಏ ಕಾಯಿಂದ ಏನಾರ ಮಗು ಹುಡ್ತಾವೇನು, ಒಡೆ ಅದನ್ನ ಅಂತ ಹೇಳ್ತಾರೆ. ಏ ಅದನ್ನು ಒಡೆಯಂಗಿಲ್ಲ, ನೀವು ಆಶೀರ್ವಾದ ಮಾಡಿ ಕೊಡ್ಬೇಕು ಅದನ್ನು. ಹಿಂಗೆ ಅವ್ರವ್ರ ನಡುವೆ ಜಗಳ ನಡೀತದೆ. ಇಲ್ಲ ಇಲ್ಲ ಒಡಿ ಅಂತವ್ರು, ಒಡೆಯಂಗಿಲ್ಲ ಅಂತವ್ರು. ಕೊನೆಗೆ ಬಾಬಾ ಆಯ್ತಾಯ್ತು ಆಕಿ ಮಕ್ಳಾಗ್ತಾವ ಬಿಡ ಅಂತ ಅದನ್ನು ಮುಟ್ಟಿಸಿ ಅವ್ರ ಕೈ ಕೊಟ್ಟು ಹೇಳ್ತಾನೆ, ಇಲ್ಲ ಇದು ನಿಮ್ಗೆ 12 ಒಂದು ವರ್ಷದೊಳಗೆ ನಾವು ಮಗ ಹುಟ್ಟಬೇಕು, ಹುಟ್ಟದೇ ಇದ್ರೆ ನಾನು ಇವ್ರನ್ನ ಇಲ್ಲಿಂದನೇ ಓಡಿಸ್ತೇನೆ. ಅಂದ್ರೆ ಅವ್ರವ್ರಿಗೆ ಎಷ್ಟು ಅನ್ಯೋನ್ಯ ಇರ್ತದ ಅಂದ್ರೆ ಈ ಮಾಧವನನ್ನೇ ನಾನು ಇಲ್ಲಿಂದ ಓಡಿಸ್ತೇನೆ ಮಗು ಆಗದೇ ಇದ್ರೆ ಅಂತ ಹೇಳ್ತಾನೆ. ಕಡೆಗೆ ಅವ್ರಿಗೆ ಮಗು ಆಗ್ತದೆ. ಆ ಮಗು 5 ತಿಂಗಳಿದ್ದ ಕರ್ಕೊಂಡು ಬಂದು ಆಗಿನ ಟೈಮ್ನಾಗ 500 ರೂಪಾಯಿ ದಾನ ಕೊಡ್ತಾಳೆ. ಅದ್ರಲ್ಲಿನ ಆ ಕುದುರೆದು ಮನಿ ಕಟ್ತಾರ ಅಂತ ಹೇಳಿ ಅನ್ನುವಂಥ ಒಂದು ಪ್ರಸಂಗ ಬರ್ತದೆ. ಹಾಗೆ ಇನ್ನೊಬ್ರು ನಾಚನೆ ಅಂತಿರ್ತಾರೆ. ನಾಚನೆಯವರು ಹೆಂಡತಿ ಅವ್ರಿಗೆ ಮಕ್ಕಳಾಗಿರ್ತಲ್ಲ, ಮಗು ಆಕೆ ಬಂದು ಮಗು ಆಶೀರ್ವಾದ ಮಾಡ್ರಿ ಅಂತ ಕೇಳಿದಾಗ ಬಾಬಾ, ಇದು ಲಾಸ್ಟ್ ಟೈಮ್ ನೀವು ಹೇಳಿದ್ದೆ ನಾನು, ಕಣ್ಣೀರು ಹಾಕ್ಕೊಂಡು ಆಶೀರ್ವಾದ ಮಾಡ್ತಾರೆ. ಆಯ್ತಾಯ್ತು ಮಕ್ಕಳಕ್ಕ ಹೋಗಂತ. ಒಂದು ಮಗು ಹುಡ್ತದೆ. ಮುಂದೆ ಒಂದು 2 ವರ್ಷದೊಳಗನ ಆ ಹೆಣ್ಮಗಳು ತೀರ್ಕೊಂತಾಳ. ಅದನ್ನ ಬಾಬಾ ಮೊದ್ಲ ನೋಡಿರ್ತಾರೆ. ಈಕಿ ಮಕ್ಕಳನ್ನ ಕೇಳಕ್ ಬಂದಾಳ, ಈಕಿನ ಇರಂಗಿಲ್ಲ ಮುಂದೆ, ನನಗೆ ಭಾಳ ಕೆಟ್ಟ ಅನ್ನಿಸ್ತದೆ, ಜಗತ್ತು ಹೆಂಗೈತೆ ನೋಡು ಅಂತ ಹೇಳಿ ಹೇಳಿ ಆಶೀರ್ವಾದ ಮಾಡಿರ್ತಾರೆ. ಆ ಹುಡುಗ ನಾಚನೆಯವ್ರ ಮಗ ಭಾರಿ ವಿದ್ವಾನ್ ಆಗ್ತಾನೆ. 10-11 ವರ್ಷದೊಳಗೆ ವಿಷ್ಣು ಸಹಸ್ರನಾಮ, ಭಗವದ್ಗೀತಾ ಎಲ್ಲಾನು ಸ್ಟಡಿ ಮಾಡಿರ್ತಾನಂತ ಆ ಹುಡುಗ. ಅಷ್ಟು ಆಶೀರ್ವಾದ ಇರ್ತೈತೆ ಅವನ ಮೇಲೆ ಬಾಬಾರವರು, ಅಷ್ಟು ಆಶೀರ್ವಾದ ಇರ್ತೈತಿ. ಆಮೇಲೆ ಅವನಿಗೆ ಗೊತ್ತಾಗ್ತದೆ ಎಷ್ಟು ತತ್ವಜ್ಞಾನಿ ಕೂಡ ಅವನು ಆಗಿರ್ತಾನ ಅಂತಂದ್ರೆ ಅವ್ರ ಅಪ್ಪಗೆ ಕರೆದು ಹೇಳ್ತಾನ, ನಾನು ಭಾಳ ದಿವ್ಸ ಬದುಕೋದಿಲ್ಲ, ನಾನು ಸತ್ರೆ ನೀನು ಅಳಬೇಡ, ನಂದು ಲೈಫ ಎಷ್ಟೈತಿ ಅಂತ ಹೇಳಿ ಹೇಳಿ ಜೀವ ಬಿಡ್ತಾನೆ. ಈ ಪ್ರಸಂಗನ ಬಾಬಾ ಮೊದಲೇ ಊಹಿಸಿ ಆಶೀರ್ವಾದ ಮಾಡಿದೊಳಗೆ ಕಣ್ಣೀರು ಹಾಕಿದ್ರು ಅನ್ನುವಂಥದ್ದು ಒಂದು ಪ್ರಸಂಗ ಬರ್ತದೆ. ಇನ್ನು ಕೊನೆಯ ಅಧ್ಯಾಯದೊಳಗೆ ಚಾವಡಿ ಮೆರವಣಿಗೆ ಹೋಗ್ತಿದ್ರು ಅವಾಗ. ಈ ಬಾಬಾ ದ್ವಾರಕಾಮಾಯಿಯೊಳಗೆ ಮಲಗ್ತಿದ್ರು. ಅಲ್ಲಿಂತ್ರ ಚಾವಡಿಗೆ ಹೋಗೋರು ಸಾಯಂಕಾಲ ಆದ ಕೂಡಲೇ. ಆ ಚಾವಡಿಗೆ ಹೋಗ್ಬೇಕಾರ ಭಾಳ ಚಂದ ಭಜನೆ ಮಾಡಿಕೊಂಡು ಮೆರವಣಿಗೆ ಹೋಗ್ತಿದ್ರು. ಬಾಬಾರವರು ಎಡಕಿನ ಕೈಯನ್ನು ಮಾಳಸಾಪತಿಯವರು ಹಿಡಿತಿದ್ರು. ಬಲಕ್ಕೆ ಒಂದು ತುಳಸಿದು ವೃಂದಾವನ ಇರ್ತಿತ್ತು. ಬಲಕ್ಕೆ ಅವರು ಛತ್ರಿನ ನಿಮೋಣ್ಕರ್ ಅವ್ರು ಹಿಡಿತಿದ್ರು, ತಾತ್ಯ ಪಾಟೀಲ್ ಇವ್ರು ಬಲಗೈ ಹಿಡ್ಕೊಂಡು ನಡೆಸಿದ್ರು. ಮುಂದೆಲ್ಲ ಭಜನೆ ಮಾಡೋರು ಯಾರು, ಜಾಂಜ್ ಮೇಳದವ್ರು ಯಾರು, ಆ ಕಡೆ ಈ ಕಡೆ ಇವ್ರು ಬರ್ತಾರಂತಂದ್ರೆ ಎಲ್ಲರ ಮನೆ ಮುಂದೂ ದೀಪ ಹಚ್ತಿದ್ರು. ಭಾಳ ಚಂದ ಭಜನೆ ಮಾಡ್ಕೋತ ಹೋಗ್ತೇವೆ. ಮುಂದೆ ಅದ್ರ ಮುಂದೆ ಎಲ್ಲರ ಮುಂದೂ ಅದು ಶ್ಯಾಮಕರ್ಣ ಆ ಕುದುರೆ ಏನಿತ್ತು ಅದು ಕುಣ್ಕೊಂತ ಹೋಗ್ತಿತ್ತಂತ. ಇವ್ರು ಏನು ಸಾಕಿದ್ರು ಅದು ಅದರದ್ದು ಸಮಾಧಿ ಇದೆ ಲೇಂಡಿ ಬಾಗ್ ಹತ್ರ, ಆ ಕುದುರೆ ಸಮಾಧಿನೂ ಅಲ್ಲಿ ಮಾಡ್ಯಾರ. ಹಾಗೆ ಬಾಬಾ ಹೋಗ್ಬೇಕಾದ್ರೆ ಎಲ್ಲರೂ ಮಂದಿ ಬಂದು ಕುಂದ್ರೋರು, 4 ಗಂಟೆಗೆ ಭಜನೆ ಚಾಲೂ ಮಾಡೋರು, 6 ಗಂಟೆಗೆ ಇಲ್ಲಿ ಬಿಡ್ತಾರ ಅಂತಂದ್ರೆ ಇನ್ನು ಚಾವಡಿಗೆ ಹೋಗ್ತಾರ ಬಾಬಾ ಅಂತ ಅಂದ್ಕೊಳ್ಳಿ ಎಲ್ಲ ಭಜನೆ ಮಾಡ್ಕೊಂಡು ಕುಂದ್ರ. ತಾತ್ಯ ಪಾಟೀಲ್ ಬಂದು ಇವ್ರನ್ನ ಎಬ್ಬಿಸ್ಬೇಕು, ಮಾಮ ಹೋಗಿ ನಡಿ ಅಂತ. ಅವ್ರ ಮಾಮ ಅಂತ ಕರಿತಿದ್ರು ಅವ್ರನ್ನ, ಮಾಮ ಹೋಗೋಣ ಅಂತ, ಆಯ್ತಾ ಹೋಗೋಣ ಅಂತ. ಅವ್ರ ಕೈ ಹಿಡ್ಕೊಂಡು ಎಬ್ಸಿದ ಮೇಲೆ ಇವ್ರು ಹೋಗ್ತಿದ್ರು. ಅಲ್ಲಿ ಹೋದ್ಮೇಲೆ ಇವ್ರಿಗೆ ಹುಕ್ಕ ಹಚ್ಕೊಡ್ಬೇಕು, ಎಲ್ಲ ಆಸನ ತಯಾರು ಮಾಡ್ಬೇಕು. ಆಸನ ತಯಾರು ಮಾಡಿದ ಕೂಡಲೇ ಹುಕ್ಕ ಸೇರ್ಕೋತ ಇವ್ರು ಕೊಡೋರು. ಯಾರೋ ಬರೋರು ಒಂದು ಏನಾರ ಸರ ಹಾಕೋರು, ಯಾರೋ ಬರೋರು ರೇಷ್ಮೆ ಶಾಲ್ ಹಾಕೋರು, ಯಾರೋ ಬರೋರು ಕಿಟ್ಟ ಹಾಕೋರು, ಯಾರೋ ಏನು ಹರಕೆ ಐತಿ ಅದನ್ನ ಎಲ್ಲಾನು ಬಂಗಾರದ ಸರ ಹಾಕೋರು, ಯಾರೋ ವಜ್ರದ ಸರ ಹಾಕಿ. ಬಾಬಾ ಯಾರ ಕಡೆನೂ ಲಕ್ಷ್ಯ ಕೊಡ್ತಿರ್ಲಿಲ್ಲ, ಸುಮ್ಮನೆ ಇರ್ತಿದ್ರು. ಆ ಮೆರವಣಿಗೆನ, ಆ ಚಾವಡಿ ಮೆರವಣಿಗೆನ ನಮಗೆ ನಿಮಗೆ ಮಾಡುವ ನೋಡುವಂಥ ಭಾಗ್ಯ ಈಗಿಲ್ಲ. ಅದು ಬಹಳ ಅಲ್ಲಿ ಹೋದ ಕೂಡಲೇ ಬಾಬಾ ಉತ್ತರಕ್ಕೆ ನಿಂತ್ಕೊಂಡು ಏನೇನೋ ಮಾತಾಡ್ತಿದ್ರಂತೆ. ಆ ಚಾವಡಿ ಮುಟ್ಟು ಟೈಮ್ನಾಗನ ಇವು ದೀಕ್ಷಿತ್ ಅವರು ಬೆಳ್ಳಿ ತಾಟಿನೊಳಗೆ ಬಂದು ಎಲ್ಲ ಕಡೆನೂ ಹೂವು ಹಾಕಿ ಏನು ಮಾಡಿ ಭಾಳ ಚಂದ ಆದಂಥ ಮೆರವಣಿಗೆ ಯಾವಾಗ ನಡೀತಿತ್ತು ಅನ್ನುವಂಥದ್ದು ಹೇಳ್ತಾರೆ. ನಾಳಿನ ದಿವಸ ಬಾಬಾ ಅನ್ನದಾನ ಹೇಗೆ ಮಾಡ್ತಿದ್ರು, ಮತ್ತು ಅಡುಗೆ ಹೆಂಗೆ ಮಾಡ್ತಿದ್ರು, ಊಟ ಹೆಂಗೆ ಮಾಡಿಸ್ತಿದ್ರು ಅನ್ನೋದ್ರಿಂದ ಹಿಡ್ಕೊಂಡು ಸುಮಾರು 6 ಅಧ್ಯಾಯಗಳನ್ನು ನಾವು ನಾಳೆ ಮುಗಿಸೋಣ. ಓಂ ಶ್ರೀ ಸಾಯಿಬಾಬಾ.